ಫ್ರೆಂಡ್ಸ್, ಡ್ರೋನ್ ಪ್ರತಾಪ್ ಅವರು ಇದೀಗ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಬಂದಿಲ್ಲ, ಆದ್ರೆ ನನ್ನಮ್ಮ ಸೂಪರ್ ಸ್ಟಾರ್ ವೇದಿಕೆಗೆ ಬಂದಿದ್ದಾರೆ. ಎಸ್ ಹೌದು, ಅಡ್ಗೆ ಮಾಡಕ್ಕೆ Prathap ಅವರು ಬಂದಿದ್ದಾರೆ. Prathap ಯಾವ ರೀತಿ ಅಡ್ಗೆ ಮಾಡ್ತಾರೆ, ಯಾವ ರೀತಿ ಕಾಮಿಡಿ ಮಾಡ್ತಾರೆ, ಯಾವ ರೀತಿ ಅವರ ಒಂದು ಎಂಟ್ರಿ ಇದೆ. ಒಟ್ಟಿನಲ್ಲಿ ಸೃಜನ್ ಲೋಕೇಶ್ ಮತ್ತೆ ಆ, ತಾರಾ ಮೇಡಮ್ ಅವರು ಕೂಡ ತುಂಬಾ ಅಂದ್ರೆ ತುಂಬಾನೇ ನಗಾಡ್ತಾರೆ, ತುಂಬಾನೇ ಕಾಮಿಡಿ ಭರಿತವಾಗಿರುತ್ತೆ. ಅಡ್ಗೆ ಮಾಡುವುದರ ಜೊತೆಗೆ Prathap ಅವರು ತುಂಬಾನೇ ಮನೋರಂಜನೆಯು ಸಹ ಕೊಟ್ಟಿದ್ದಾರೆ. Prathap ಒಬ್ಬರೇ ಬಂದಿಲ್ಲ, Prathap ಅವರು ತಮ್ಮ ಒಂದು ತಾಯಿಯನ್ನು ಕೂಡ ಕರ್ಕೊಂಡ್ ಬಂದಿದ್ದಾರೆ. ಯಾವ ರೀತಿ ತಾಯಿ ಒಂದು ರಿಯಾಕ್ಷನ್ ಇರುತ್ತೆ ಎಲ್ಲವನ್ನೂ ಕೂಡ ನೋಡ್ಬೇಕು ಅಂದ್ರೆ ಒಂದು ವೀಕೆಂಡ್ ತನಕ ಕಾಯಲೇಬೇಕು. ಯಾಕಂದ್ರೆ ಈ ಒಂದು ವೀಕೆಂಡ್ ನಲ್ಲಿ Prathap ಅವರು ಸಹ ಬರ್ತಾ ಇದ್ದಾರೆ. Prathap ಅವರು ಬಹಳಷ್ಟು ರೀತಿಯಲ್ಲಿ ಗಿಚ್ಚಿ ಗಿಲಿಗಿಲಿ ಶೋ ನಲ್ಲಿ ಬರದಿದ್ದಂತಹ ಕಾರಣ ಜನರು ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ರು. ಎಲ್ಲಿ Prathap ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ರು. ಆದ್ರೆ ಈಗ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ನನ್ನಮ್ಮ ಸೂಪರ್ ಸ್ಟಾರ್ ಗೆ ಇದೀಗ ಅತಿಥಿಯಾಗಿ Prathap ಎಂಟ್ರಿ ಕೊಡ್ತಿದ್ದಾರೆ. Prathap ಅವರೊಂದು ಕಿಚನ್ ಡಿಪಾರ್ಟ್ಮೆಂಟ್ ರೀತಿ ಮಾಡ್ಕೊಂಡು ಅಂದ್ರೆ ಸೆಟ್ ಅನ್ನು ಹಾಕಿರ್ತಾರೆ. ಕಿ- ಅಡ್ಗೆ ಮಾಡೋಕೆ Prathap ಬಂದಿದ್ದಾರೆ. ಯಾವ ರೀತಿ ಒಂದು ಅಡ್ಗೆಯನ್ನ ಮಾಡ್ತಾರೆ, ಜನರಿಗೆ ಖುಷಿ ಪಡಿಸ್ತಾರೆ. ಜೊತೆಗೆ ಸೃಜನ್ ಲೋಕೇಶ್ ಮತ್ತೆ ತಾರಾ ಮೇಡಮ್ ಫುಲ್ ಎಂಜಾಯ್ ಪಟ್ಟಿದ್ದಾರೆ. ಜಾನ್ವಿ ಅವರ ಜೊತೆ ಸೇರ್ಕೊಂಡು ಯಾವ ರೀತಿ ಅಡುಗೆ ಮಾಡ್ತಾರೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಎಂಜಾಯ್ ಮಾಡ್ಬೋದು, ತುಂಬಾ ಜನ ಇಷ್ಟ ಪಡೋದು ಗ್ಯಾರಂಟಿ. Prathap ಅವರ ಒಂದು ಅಡುಗೆ ಕಾರ್ಯಕ್ರಮ ಎಲ್ಲವೂ ಕೂಡ ಸೂಪರ್ ಇರುತ್ತೆ. ಹೀಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಮಿಸ್ ಮಾಡದೆ ಈ ಒಂದು ವೀಕೆಂಡ್ ನಲ್ಲಿ ಟಿವಿಲಿ ನನ್ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ನೋಡಿ. ಈಗಾಗಲೇ ಪ್ರೋಮೋ ಕೂಡ ಬಂದಿದೆಯಲ್ಲ, ತುಂಬಾ ಜನ ಎಂಜಾಯ್ ಮಾಡ್ಬೋದು. ಅಷ್ಟು ಚೆನ್ನಾಗಿ Prathap ಅವರ ಎಂಟ್ರಿ ಆಗಿರ್ಬೋದು, ತಾಯಿಯನ್ನು ಕೂಡ ಕರ್ಕೊಂಡ್ ಬಂದಿದ್ದಾರೆ. ತಾಯಿ ಕೂಡ ಪ್ರತಾಪನನ್ನ ನೋಡಿ ಲೈವ್ ಆಗಿ ನೋಡ್ತಿರೋದು ಪ್ರತಾಪನ ಮೊದಲ ಬಾರಿ. ಸೊ ಹೀಗಾಗಿ ತುಂಬಾನೇ ಅವರು ಕೂಡ ಎಂಜಾಯ್ ಮಾಡಿದ್ದಾರೆ.